ಸರ್ ನಮಸ್ಕಾರ, ಅದನ್ನು ಟ್ರ್ಯಾಕ್ಟರ್ ಕಳಿಸಿರಲ್ಲ, ಸೇಲ್ಗಿದೆಯಾ?
ಹ್ಞೂ ಹಾಂ, ಇದೆ ಸರ್.
ಅದು ಯಾವ ಕಂಪ್ನಿ, ಏನು ಹೆಸರು ಗಾಡಿದು?
Kubota sir, ನಲ್ವತ್ತೈದು ಎಚ್ ಪಿ.
ಮಾಡಲ್ ಎಷ್ಟದು?
ಎರಡು ಸಾವಿರದ ಇಪ್ಪತ್ತೊಂದು.
ಓನರ್ ಎಷ್ಟಿದಾರೆ?
ಏನು ತೊಗೋರು ಸೆಕೆಂಡ್ ಪಾರ್ಟಿ, ಫಸ್ಟ್ ಪಾರ್ಟಿ ಇದೆ.
ಎಷ್ಟು ರನ್ ಆಗಿದೆ ಗಾಡಿ?
ಟೂ ಫೋರ್ಟಿ ಒಳಗಿದೆ.
ಗಾಡಿ ಕಂಡೀಷನ್ ಹೆಂಗಿದೆ ಸರ್?
ಗಾಡಿ ಕಂಡೀಷನ್ ಚಲೋ ಇದೆ sir.
Tyre condition tyre condition ಎಷ್ಟಿದಾವೆ?
Tyre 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 hundred percent ಇದೆ, ನಾವು ಹೊಸ ಟೈರ್ ಅದಾವೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ ಸರ್?
ಎಲ್ಲ ಕ್ಲಿಯರ್ ಇದೆ ಸರ್.
ಅದು ಲೋನ್ ಏನೈತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಸರ್, ಈಗ ಇಂಜಿನ್ ಅಷ್ಟೇ ಕೊಡ್ತಾ ಇದ್ದೀರಾ ಮತ್ತು ಅದ್ರ ಜೊತೆ ಬೇರೆ ಏನೋ ಕೊಡ್ತಾ ಇದ್ದೀರಾ?
ಏನಿಲ್ಲ ಸರ್, ಇಂಜಿನ್ ಒಂದೇ.
ಎಲ್ಲಿ Location?
Bagalkot district, Mudhol.
Sir, ನೀವು ಓನರ್ ಡೀಲರ್ ಮಾತಾಡೋದು?
ಹಾಂ ಸರ್.
ಅದು ನೀವು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀರಾ, ಅವ್ರು ತೊಗೊಂಡ್ರೆ ಮಾಡಿಸ್ಕೋಬೇಕು ಸರ್ ಗಾಡಿನ?
ಅದು ನಾವೇ ಟ್ರಾನ್ಸ್ಫರ್ ಮಾಡಿಸ್ಕೊಟ್ರೆ, ಚಾರ್ಜಸ್ ಕೊಟ್ಟರೆ ನಾವೇ ಮಾಡಿಕೊಡ್ತೀವಿ, ಇಲ್ಲ ಅಂದ್ರೆ ಅವ್ರು ಮಾಡ್ಕೊತಾರೆ, ಅವ್ರು ಮಾಡ್ಕೊತಾರೆ.
ಚಾರ್ಜ್ ಸಪ್ರೇಟ್ ಆಗುತ್ತೆ ಅದು ಮಾಡಿಸಿದ್ರೆ?
ಹಾಂ ಸರ್, ಸಪ್ರೇಟ್ ಆಗುತ್ತೆ ಸರ್.
ಏನು ಹೇಳ್ತೀರಾ ಗಾಡಿ ರೇಟು?
ಆರೂವರೆ ಹೇಳ್ತೀವಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಸರ್?
ಫೈನಲ್ ಆರು ಮೂವತ್ತು sir.
Okay sir, video submit ಮಾಡ್ತೀವಿ. ನಮ್ಮ N B N Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.